ಮಿಸ್ಟರ್ ಎಂ ಸಿ ಸುಧಾಕರ್ ಹದಿನಾಲ್ಕು ಹದಿನಾಲ್ಕು ಸೈಟು ಪಾರ್ಟಿಷನ್ ಮಾಡಿದ್ರಲ್ಲ, ಈ ಮೂರೂ ಶೆಡ್ಯೂಲ್ಗಳನ್ನ ಡೀಡ್ ಮಾಡಿರೋದು. ಡೀಡ್ ಯಾರಿಗೆ? ಸರ್ಕಾರಿ ಶಾಲೆಗಳಲ್ಲಿ ಪಾಠ ಪ್ರವಚನಗಳು ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ಗೆ ಡೀಡ್ ಮಾಡಿದಿರಲ್ಲ. ಈಗ ಅರ್ಥ ಆಯ್ತಲ್ಲ, ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು. A schedule, B schedule, C schedule, ಈ ಮೂವರು ಮೂರು ಶೆಡ್ಯೂಲ್ಗಳನ್ನ ಸೇರಿ ಇವತ್ತು ಡೀಡ್ ಮಾಡಿರೋದು. ಎ ಬಿ ಸಿ ಡಿ ಅಂದ್ರೆ ಅರ್ಥ ಆಯ್ತಲ್ಲ. ಈಗ ನಮ್ಮ ಚಿಂತಾಮಣಿ ನಾಗರಿಕರಿಗೆ ಅರ್ಥ ಆಗ್ಬೇಕು. ಅದಕ್ಕೆ ನನಗೆ ಗೊತ್ತಿಲ್ಲ ಎ ಬಿ ಸಿ ಡಿ ಅಂದ್ರೆ ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಎ ಬಿ ಸಿ ಡಿ ಅಂದ್ರೆ ನನಗೇನು ಗೊತ್ತಿಲ್ಲ. ಆದ್ರೆ ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ ಏನು, ಡಿ ಅಂದ್ರೆ ಏನು ಇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಪ್ರಕಾರ ಚೌಡರೆಡ್ಡಿ ಅವರಿಗೆ ಎ ಶೆಡ್ಯೂಲು, ಬಾಲಾಜಿ ರೆಡ್ಡಿ ಅವರಿಗೆ ಬಿ ಶೆಡ್ಯೂಲು, ಸುಧಾಕರ್ ರೆಡ್ಡಿ ಅವರಿಗೆ ಸಿ ಶೆಡ್ಯೂಲು, ಈ ಮೂರು ಶೆಡ್ಯೂಲ್ಗಳನ್ನ ಸೇರಿ ಒಂದು ಡೀಡ್ ಮಾಡಿದ್ರು. ಎ ಬಿ ಸಿ ಡಿ ಅರ್ಥ ಸಿಕ್ಕಿದೆ, ಈಗ ನಿಮಗೂ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಜನವಾರದ ವಿಚಾರದಲ್ಲಿ ಇದು ಎಲ್ಲೂ ಕಾನೂನಿಲ್ಲ, ಎಲ್ಲೂ ನಿಯಮಗಳಿಲ್ಲ, ಜನವಾರ ಹಾಕ್ಬಾರ್ದು ಅನ್ನುವಂಥದ್ದನ್ನು ಎಲ್ಲೂ ಇಲ್ಲ. ಇಂಥವ್ರಿಗೆ ಹೇಳೋದು ನಾವು, ಇಂಥ ಅಧಿಕಾರಿಗಳಿಗೇನೆ ಅಯೋಗ್ಯರು ಅಂತ ಹೇಳೋದು. ಬಹುಶಃ ಆ ಅಧಿಕಾರಿ ಯಾರು ಆ ಮಗು ಜನವಾರ ಕಟ್ ಮಾಡಿ ಏನು ಕೆಲಸ ಕೊಟ್ಟಿದ್ದಾನೆ, ಇವನು ಎಲ್ಲೋ ದುಡ್ಡು ಕೊಟ್ಟು ಇನ್ ಸರ್ಟಿಫಿಕೇಟ್ಗಳು ತಗೊಂಡು ಬಂದಿರತಕ್ಕಂಥವನು ಅಂತ ಹೇಳ್ಬೇಕಾಗ್ತದೆ. ಇವನು ಕರೆಕ್ಟಾಗಿ ಶಾಲಾ ಕಾಲೇಜಿನಲ್ಲಿ ವಿದ್ಯೆಯನ್ನು ಕಲಿತು ಇವನು ಸರ್ಟಿಫಿಕೇಟ್ ತಗೊಂಡಿರೋನಲ್ಲ. ಇವನು ಹಾಗೆ ಸರ್ಟಿಫಿಕೇಟ್ ದುಡ್ಡು ಕೊಟ್ಟರೆ ಸರ್ಟಿಫಿಕೇಟ್ ಬರ್ತದಲ್ಲ, ಅಂಥ ಸರ್ಟಿಫಿಕೇಟ್ಗಳು ತಗೊ ತಗೊಂಬಂದು ಇವತ್ತು ಇಂಥ ಕೆಲಸ ಮಾಡುವಂಥ ಅಯೋಗ್ಯ ಅಂತ ಹೇಳಿದ್ರು. ಇಂಥ ಅಯೋಗ್ಯರು ಇವರೊಬ್ಬರೇ ಅಲ್ಲ, ಇಂಥ ಅಯೋಗ್ಯರು ಬಹಳಷ್ಟು ಜನ ಇದ್ದಾರೆ, ಇಂಥ ಅಯೋಗ್ಯರು ಬಹಳಷ್ಟು ಜನ ಇದ್ದಾರೆ. ಇವತ್ತು ಮಗು, ಮೊನ್ನೆ ಮಂತ್ರಿಗಳೆಲ್ಲೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಗುವಿನ ಮಗುವನ್ನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ. ನನಗೇನು ಅಂತ ಪರಿಸ್ಥಿತಿ ಇಲ್ಲ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಎರಡು ಬಾರಿ ಅವಕಾಶ ಕೊಟ್ಟಿದ್ದಾರೆ. ಹತ್ತು ವರ್ಷಗಳು ಬಹಳ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಪರಿಣಾಮಕಾರಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ನಾನು ನನ್ನ ಒಂದು ಪಕ್ಷ ಇದೆ, ನನಗೆ ಒಂದು ಚಿಹ್ನೆ ಇದೆ, ನಮ್ಮದೇ ಆದಂಥ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಮಗೆ ನಮ್ಮ ಕಾರ್ಯಕರ್ತರ ದಂಡಿದೆ. ಮಗುವನ್ನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ನನಗಿಲ್ಲ. ಮಗುವನ್ನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ ಇಲ್ಲ. ನಮ್ಮದೇ ಆದಂಥ ಒಂದು ಪಕ್ಷ, ಚಿಹ್ನೆ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರ ದಂಡು, ದೊಡ್ಡ ದಂಡಿದೆ. ಸೋತಿರ್ಬೋದು ಸೋತಿರ್ಬೋದು. ನಾನೇನು ಈ ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ, ಇವ್ರು ಸೋಲಿಲ್ವೇ? ಎಲ್ಲರೂ ಸೋಲ್ತಾರೆ. ಎಲ್ಲರೂ ಇಂದಿರಾ ಗಾಂಧಿನೂ ಸೋತಿದ್ದಾರೆ, ಸೋನಿಯಾ ಗಾಂಧಿನೂ ಸೋತಿದ್ದಾರೆ, ದೇವೇಗೌಡರು ಸೋತಿದ್ದಾರೆ, ಎಲ್ಲರೂ ಸೋತಿದ್ದಾರೆ. ಸಿದ್ದರಾಮಯ್ಯ ಸೋತಿಲ್ವೇ? ಎಲ್ಲರೂ ಸೋತಿದ್ದಾರೆ. ನಾವು ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ. ಆದರೆ ಮಗುನ ಅಡ್ಡ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ಸರಿ ಇಲ್ಲ. ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಮಾತಾಡ್ತಾ ಇದ್ರಿ. ಕೇಂದ್ರ ಸರ್ಕಾರದ ಯೋಜನೆ, ಪ್ರಧಾನಮಂತ್ರಿಗಳ ಒಂದು ಭಾವಚಿತ್ರವನ್ನು ಹಾಕುವಂತ ಯೋಗ್ಯತೆ ಇಲ್ಲ ನಿಮ್ಗೆ. ಇವತ್ತು ಕೇಂದ್ರದ ಆರೋಗ್ಯ ಮಂತ್ರಿಗಳು ಜೆ ಪಿ ನಡ್ಡಾ ಅವರು ಒಂದು ಭಾವಚಿತ್ರ ಹಾಕದ ಹಾಕ್ಲಿಕ್ಕೆ ಆಗ್ಲಿಲ್ಲ.
ನೀವು ಆ, ನಿಮ್ಮ ತಾತ ದಿವಂಗತ ಆಂಜನೇಯ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ತಂದೆಯವ್ರ ಚೌಡ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ಅಣ್ಣ ಬಾಲಾಜಿ ರೆಡ್ಡಿ ಅವ್ರ ಫೋಟೋ ಹಾಕ್ತೀರಾ, ನಿಮ್ಮ ಮುನ್ಸಾಮ್ ರೆಡ್ಡಿ ನಿಮ್ಮ ಚಿಕ್ಕಪ್ಪ ಅವರು ಅವ್ರ ಫೋಟೋ ಹಾಕ್ತೀರಾ? ಆದ್ರೆ ನಿಮಗೆ ಪ್ರೋಟೋಕಾಲ್ ನಿಮಗೆ ಪ್ರೋಟೋಕಾಲ್ ಅರಿವಿಲ್ವೇ? ಎಲ್ಲಿ ನೀವು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು? ನೀವು ಬೇರೆಯವ್ರ ಬಗ್ಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತೀರಲ್ಲ. ಬಹುಶಃ ನಮ್ಮ ಮಂತ್ರಿಗಳಿಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನೀವು ಇನ್ನೊಂದು ನಾಲ್ಕು ಫೋಟೋ ಬಿಟ್ಬಿಟ್ಟಿದ್ದೀರ. ಆ ನಾಲ್ಕು ಫೋಟೋ ಹಾಕಿದ್ರೆ ಪರಿಪೂರ್ಣ ಆಗ್ತಾ ಇತ್ತು ಆ ಕಾರ್ಯಕ್ರಮ. ಆ ನಾಲ್ಕು ಫೋಟೋ ಯಾವಪ್ಪ ಅಂದ್ರೆ, ನಿಮ್ಮ ಅಜ್ಜಿಯವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ಅಮ್ಮ ಅಮ್ಮನವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ನಿಮ್ಮ ಅತ್ತಿಗೆಯವ್ರದ್ದೊಂದು ಫೋಟೋ ಹಾಕ್ಬೇಕಾಗಿತ್ತು, ನಿಮ್ಮ ಶ್ರೀಮತಿಯವ್ರದ್ದೊಂದು ಫೋಟೋ ಹಾಕ್ಬಿಟ್ಟಿದ್ರೆ ಆ ಕಾರ್ಯಕ್ರಮ ಬಹಳ ಪರಿಪೂರ್ಣವಾಗಿ ಆಗ್ತಾ ಇತ್ತು. ನೀವು ನಮ್ಮ ನಮ್ಗೆ ಹೇಳ್ತೀರಾ ನೀವು ಪ್ರೋಟೋಕಾಲ್ ಬಗ್ಗೆ? ಆಮೇಲೆ ನೀವು.